Back to my channel Snehajivi official. Yes, ನಾನು ಇವತ್ತು ನೀಡ್ತಿರ್ತಕ್ಕಂಥ ಮಾಹಿತಿ ಏನಪ್ಪ ಅಂತಂದ್ರೆ, 2026ರದ Agniveer army ಯಾವಾಗ ಕರೀತಾರೆ ಸರ್ ಅಂತ ಕೇಳ್ತಿರುವಂಥ ವಿದ್ಯಾರ್ಥಿಗಳಿಗಾಗಿ ಖುಷಿ ವಿಚಾರ ಏನಪ್ಪ ಅಂತಂದ್ರೆ, ಸೊ ಅದನ್ನು ಅಪ್ಲಿಕೇಶನ್ನ ಹಾಕೋದು ಡೇಟ್ ಯಾವಾಗ ಕೊಟ್ಟಿರ್ತಂದ್ರೆ ಇಲ್ಲಿ ನೋಡ್ಕೋಬೋದು ನೀವು. Registration for the online common entrance exam for recruitment of Agniveer and junior commissioned officers other rank in Indian Army. ಅದ್ರದ್ದು ಏನೈತಿ ರಿಜಿಸ್ಟ್ರೇಷನ್ನ ಆನ್ಲೈನ್ ಒಳಗೆ ಯಾವಾಗಿಂದ ಸ್ಟಾರ್ಟ್ ಆಕೈತಪ್ಪ ಅಂತಂದ್ರೆ ಫೆಬ್ರವರಿ 1, 2026 ಹಿಡ್ಕೊಂಡು ಸ್ಟಾರ್ಟ್ ಆಕೈತೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಅವಾಗ ಹಿಡಿದು ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಇನ್ನು ಭಾಳಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ ಏನಂದ್ರೆ, ಸರ ಏಜ್ ಏನೈತಿ ಅದನ್ನು 17.5 ಹಿಡ್ಕೊಂಡು 23 ಏಜ್ ಮಾಡ್ತಾರಂತ ಹೇಸಿಂದ ಕೇಳ್ತಿದ್ರಿ. ಸೊ ಇದು ನಿಜ ಏನು ಸರ? ಹಂಗಂದ್ರೆ ಎಷ್ಟು ಏಜ್ ಇದ್ದವ್ರನ್ನ ಅಪ್ಲಿಕೇಶನನ್ನು ಹಾಕ್ಬೋದು, ಅದರ ಆಯ್ಕೆ ಪ್ರಕ್ರಿಯೆ ಏನೇನು ಇರ್ತೈತಿ, ನಾವು ಯಾವ ರೀತಿ ತಯಾರಿ ಮಾಡಬೇಕು ಅಂತ ಕೇಳ್ತಿರುವಂತಹ ವಿದ್ಯಾರ್ಥಿಗಳಿಗೆ ಇವತ್ತು ಪೂರ್ತಿ ಕ್ಲಿಯರ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ ಕೊಡ್ತೀನಿ. ಮತ್ತು ಯಾವ ಡೇಟ್ ಆಫ್ ಬರ್ತ್ ಒಳಗೆ ಜನಿಸಿರ್ಬೇಕು, ಆ ಥರ ಎಲ್ಲ ಪ್ರಶ್ನೆ ಹೇಳೋದಲ್ಲ, ಅದನ್ನೆಲ್ಲಾನು ಕ್ಲಿಯರಾಗಿ ಹೇಳ್ತೀನಿ. ಯಾರೂ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬಿಟ್ರಿ, ಚೆನ್ನಾಗಿ ನೋಡ್ಕೊಡ್ರಿ. ಯಾಕಂದ್ರೆ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ವಿಡಿಯೋ ನೋಡೋರು ಯಾರಪ್ಪ ಅಂತಾರೆ, 10ನೇ 12ನೇ ಓದುತ್ತಿರುವಂಥ ವಿದ್ಯಾರ್ಥಿಗಳು ಜಾಸ್ತಿ ನೋಡ್ತಿರ್ತಾರೆ. ಅದಕ್ಕಾಗಿ ನಾನು ಹೇಳೋದು, ಯಾವುದು ಸ್ಕಿಪ್ ಮಾಡಲ್ಲ, ಚೆನ್ನಾಗಿ ಮೊದಲು ಇನ್ಫಾರ್ಮೇಷನ್ ತಿಳ್ಕೊಡ್ರಿ ಅಂತ ಅಪ್ಲಿಕೇಶನ್ ಹಾಕ್ಕೊಡ್ರಿ. ಯಾವ ರೀತಿ ಬೇಕು ಅದಕ್ಕೆಲ್ಲ ತಯಾರಿ ಮಾಡ್ಕೊತಿರ್ತೀವ್ರಿ. ನಾನು ಕೊಡುವಂಥ ಪ್ರತಿಯೊಂದು ಮಾಹಿತಿಗಳು ನಿಮಗೆ ಯೂಸ್ ಆಕತ್ತಿದ್ದು ಏನತ್ತಿಲ್ಲ. ಹಂಗೆ ಒಂದಿಟ್ಟ ನಮ್ಮ ಅಕಾಡೆಮಿದ ಇದು ಸೊ ಯೂಟ್ಯೂಬ್ ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡಿರಲ್ಲ, ಮತ್ತು ಏನಾದ್ರು ಯೂಸ್ ಆಕತ್ತಿದ್ರೆ ಮಾತ್ರ ಮಾಡಿರಿ, ಇಲ್ಲಿ ಕರ ಮಾಡಕ್ಕೆ ಹೋಗ್ಬೇಡ್ರಿ. ಓಕೆ, ಸೊ ನೋಡ್ಕೋಬೋದು ನೀವು ಏನಪ್ಪ ಅಂತಂದ್ರೆ, ಸೊ ಇಲ್ಲಿ ತೋರ್ಸಾಕತ್ತೀನಿ ನೋಡ್ರಿ, ಅಗ್ನಿವೀರ ಇದು 2025-26ರ ನೋಟಿಫಿಕೇಶನ್. ಈ ವರ್ಷದಂತೂ ಇನ್ನೂ ಬಂದಿಲ್ಲ. ಇದು ಬೆಳಗಾವಿ ARದು 2025-26ರಾಗಿದ್ದಿದ್ದು. ಸೊ ಅದೇ ಏನೈತಿ 2026-27 ಅಂತ ಹೇಳಿಸಿಂದ ಈ ಥರ ಒಂದು ಹೊಸ ನೋಟಿಫಿಕೇಶನ್ ಬರ್ತೈತಿ. ಅದು ಬಂದಾಗ ಕರೆಕ್ಟಾಗಿರ್ತಕ್ಕಂತಹ ಡೇಟ್ ಆಫ್ ಬರ್ತ್, ಯಾವ ಡೇಟ್ ಆಫ್ ಬರ್ತಿಂದ ಯಾವ ಡೇಟ್ ಆಫ್ ಬರ್ತ್ ಜನಿಸಿರ್ಬೇಕಂತ ಹೇಳಿಸಿಂದ ಕೊಟ್ಟಿರ್ತಾರೆ. ಆದರೆ ಈಗ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿರಬೇಕು, 10ನೇ ಒಳಗೆ ಎಷ್ಟು ರಿಸಲ್ಟ್ ಆಗಿರಬೇಕು, ಮತ್ತು ಯಾವ ಸಬ್ಜೆಕ್ಟ್ದಾಗ ಎಷ್ಟು ಮಾರ್ಕ್ಸ್ ತೊಗೊಂಡಿರ್ಬೇಕು, ಮತ್ತು ಅತಿ ಕಟಾನುಕಟ್ಟಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಯಾವ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕ್ಬೋದು, ಈ ಥರ ಭಾಳಷ್ಟು ಡೌಟ್ಗಳದಲ್ಲ, ಅದನ್ನು ಪೂರ್ತಿ ಕ್ಲಿಯರ್ ಮಾಡ್ತೀನಿ, ನೋಡ್ಕೊಂತ ಹೋಗ್ರಿ. ಸೊ ಸ್ಟಾರ್ಟಿಂಗಾಗಿ ನಾ ಹೇಳೋದೇನಪ್ಪ ಅಂತಂದ್ರೆ, ಅಗ್ನಿವೀರದೊಳಗೆ ಬರ್ತಕ್ಕಂಥದ್ದು ಸೊ Agniveer GD ಅತಿ ಹೆಚ್ಚಾಗಿ ಹುಡುಗರನ್ನ ಆಯ್ಕೆ ಮಾಡ್ಕೊಳ್ಳುವಂತಹ ಸೊ ಇದು ಟ್ರೇಡ್ ಅಂತ ಹೇಳ್ಬೋದು. GD ಅಂದರೆ ಏನಪ್ಪ ಅಂದ್ರೆ ಜನರಲ್ ಡ್ಯೂಟಿ ಇರ್ತೈತಿ, ಅಲ್ಲಿ ಗನ್ ಹಿಡ್ಕೊಂಡು ಡ್ಯೂಟಿ ಇರ್ತೈತಿ. ಸೊ ಈ ಥರ ಇರ್ತೈತಿ. ಓಕೆ, ಇನ್ನು ರಿಸಲ್ಟ್ ನೋಡ್ಕೊಡ್ರಿ. ರಿಸಲ್ಟ್ ಏನೈತಿಲ್ಲ, GD application ಹಾಕ್ಬೇಕಾದ್ರೆ ಈ 45% ಮ್ಯಾಗ ಆಗಿರಬೇಕು. ಸೊ ಇನ್ನು 33% marks in the each of Those 5 subject ಅಂದ್ರೆ 33%ಗಿಂತನೂ ಮ್ಯಾಗ, ಸೊ 5 ಸಬ್ಜೆಕ್ಟ್ಗಿಂತ ಹೆಚ್ಚಾಗಿ ಆಗಿರ್ಬೇಕು. ಇನ್ನು ಉಳಿದಿರ್ತಕ್ಕಂಥ ರಿಸಲ್ಟ್ ಅಂದ್ರೆ ಕಂಪಲ್ಸರಿ 45 ಆಗಿರಬೇಕು. ಅಂಥವ್ರು ಏನೈತಿ SSC GD, ಇದು Agniveer GD ಹಾಕಕ್ಕೆ ಬರ್ತೈತೆ. ವಯೋಮಿತಿ ನೋಡ್ಕೊಳ್ರಿ, 17.5 ವಯಸ್ಸು ಹಿಡ್ಕೊಂಡು 21 ವಯೋಮಿತಿಯವರು ಅಪ್ಲಿಕೇಶನನ್ನು ಹಾಕ್ಬೋದು. ಇದು ಯಾವಾಗಿನಂದ್ರೆ 2025-26ರಾಗ. ಈಗ ಏಜ್ ಹೆಚ್ಚು ಮಾಡ್ಯಾರ್ರಿ ಸರ, 23 ಮಾಡಿದಾರ ಅಂತ ಹೇಳ್ತಾರೆ ರೀ, ಅದು ನಿಜ ಅನ್ನೋ ಕೇಳ್ತೀರಿ. 23 ಏಜ ಇದು ಸುಳ್ಳ, ಅದು ಹಳಿದಿರ್ತಕ್ಕಂಥದ್ದು. ಸ್ಕ್ರೀನ್ಶಾಟ್ ಯಾರೇ ಕಳಿಸಿದ್ದನ್ನ ನೀವು ನಮಗೆ ಕಳಿಸ್ತಿದ್ರಿ, ಆ ಥರ ಇರ್ತೈತೆ. ಇದು ನೋಟಿಫಿಕೇಷನ್ದಾಗ ಏನಂತಿ ನೆಕ್ಸ್ಟ್ ಮತ್ತೊಂದು ಬರ್ತೈತೆ ಈಗ ನೋಟಿಫಿಕೇಷನ್, ಅದು ಕ್ಲಿಯರಾಗಿ ಬಂದ ಬಳಿಕ ಅದ್ರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದು ಸುಮ್ಮ ಬೇಸಿಕ್ ನಿಮಗೆ ಹೇಳಾಕತ್ತೀನಿ ಎಷ್ಟು ಇರ್ಬೇಕಂತ ತಕ್ಷಣ ಹಳಿ ನೋಟಿಫಿಕೇಷನ್ ಐತಿ. ಸೊ ಅದ್ರ ಪ್ರಕಾರ ಈ ಥರ ಎಲ್ಲ ಇದ್ರೆ ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಾಕ ಈ ವಿಡಿಯೋನ ಮಾಡಾಕತ್ತೀನಿ. ಓಕೆ, ಇನ್ನು ನೆಕ್ಸ್ಟ್ ನೋಡ್ಕೊಳ್ರಿ ಅಗ್ನಿವೀರ ಟೆಕ್ನಿಕಲ್ದೊಳಗೆ ಏನೈತಿ, ಸೊ ಏನ 10+2 ಅಂದ್ರೆ 12ನೇ ಪಾಸ್ ಆಗಿರಬೇಕು. ಸೊ ಇಲ್ಲೇನೈತಿ ಫಿಸಿಕ್ಸ, ಕೆಮಿಸ್ಟ್ರಿ, ಮ್ಯಾಥ್ಸ ಇವು ಸಬ್ಜೆಕ್ಟ್ ಇರಬೇಕು. ವಿತ್ 50% ಮಾರ್ಕ್ಸ್ ಇನ್ನ ಎವರೇಜ್ ಅಂದ್ರೆ ಪರ್ಸೆಂಟೇಜ್ ಏನೈತಿ 50ಕ್ಕಿಂತ ಹೆಚ್ಚಾಗಿರಬೇಕು. ಮುಂದೆ ಪ್ರತಿಯೊಂದು ಸಬ್ಜೆಕ್ಟ್ ಒಳಗೆ ಈ ಸಬ್ಜೆಕ್ಟ್ 40%ಕ್ಕಿಂತ ಹೆಚ್ಚು, 40 ಮಾರ್ಕ್ಸ್ಗಿಂತ ಹೆಚ್ಚು ತೊಗೊಂಡಿರ್ಬೇಕು. ಏನಂದ್ರೆ ಹುಡುಗರು ಟೆಕ್ನಿಕಲ್ದನ ಏಜ್ ಹೆಚ್ಚು ಮಾಡ್ಯಾರ ಸರ ಮತ್ತು ಕ್ಲರ್ಕ್ದವ್ರು ಹೆಚ್ಚು ಮಾಡ್ಯಾರ ಅಂತ ಕೇಳ್ತಿದ್ರು, ಅದು ಏನೂ ಇಲ್ಲ. ಈಗ ಸದ್ಯ ಅಂತೂ ಇದೈತಿ, ಅದ್ರ ಹೋದ ವರ್ಷದ ಪ್ರಕಾರ ಇನ್ನ ಅಂತ ನೆಕ್ಸ್ಟ್ ನೋಟಿಫಿಕೇಷನ್ ಐತಿ ಬರ್ತೈತೆ, ಅದು ಬಂದ ಬಳಿಕ ಹೇಳ್ತೀನಿ. ಇನ್ನು ನೋಡ್ರಿ ಅಗ್ನಿವೀರ್ ಕ್ಲರ್ಕ್ದವ್ರದಂತಿ, ಸೊ 12ನೇ ಪಾಸ್ ಆಗಿರಬೇಕು. ಸೊ ಆರ್ಟ್ಸ್ ಆಯಿತು, ನೀವು ಕಾಮರ್ಸ್ ಆಯಿತು, ಸೈನ್ಸ್ ಯಾವುದೇ ಇರಲಿ, 60% ರಿಸಲ್ಟ್ ಆಗಿರಬೇಕು. ಪ್ರತಿಯೊಂದು ಸಬ್ಜೆಕ್ಟ್ದೊಳಗೆ ಏನೈತ್ಲೆ 50ಕ್ಕಿಂತ ಮಾರ್ಕ್ಸ ಹೆಚ್ಚಾಗಿರ್ಬೇಕು. ಅಂದ್ರೆ ಇಂಗ್ಲೀಷ್ ಸಬ್ಜೆಕ್ಟ್ ಅಂತ 50 ಮಾರ್ಕ್ಸಕ್ಕಿಂತನೂ ಹೆಚ್ಚಾಗಿರ್ಬೇಕು. ಅಂದ್ರೆ percentage minimum 60 marks in average ಅವ್ರ ಈಚ್ ಸಬ್ಜೆಕ್ಟ್ ಅಂದ್ರೆ ಪ್ರತಿಯೊಂದು ಸಬ್ಜೆಕ್ಟನ್ನು 50 ಮಾರ್ಕ್ಸ್ ಆಗಿರಬೇಕು, ಪರ್ಸೆಂಟೇಜ್ 60 ಆಗಿರ್ಬೇಕು. ಯಾರ್ದು ಸೆಕೆಂಡ್ PUC ಅವ್ರದ್ದು ಏನೈತ್ಲೆ 17.5 ಹಿಡ್ಕೊಂಡು 21 ವಯಸ್ಸು ಇರ್ತೈತೆ. ಇನ್ನು ಮುಂದೆ ಸರ್ ನಾವು ಜಸ್ಟ್ ಪಾಸ್ ಆಗಿವ್ರು ಸರ, ಪ್ರತಿಯೊಂದು ಸಬ್ಜೆಕ್ಟ್ದಾಗ 33 ಆಗೈತೆ, ನಾವು 10ನೇ ಅಂತಂದ್ರಂದ್ರೆ ಅವ್ರಿಗೆ ಏನೈತಿ ಟ್ರೇಡ್ಸ್ಮನ್ ಹುದ್ದೆಗಳನ್ನ ಕರೀತಾರೋ. ಪರ್ಸೆಂಟೇಜ 33% ಆದ್ರೂ ಸಾಕು, ಅದ್ರ ಮ್ಯಾಗ ಇತ್ತಾರೆ 10ನೇತಕ್ಕೆ ಅವರು ಟ್ರೇಡ್ಸ್ಮನ್ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. 17.5 ಹಿಡ್ಕೊಂಡು 21 ಇರ್ತೈತೆ. ಇನ್ನು ಅಗ್ನಿವೀರ 8ನೇ ಮ್ಯಾಗೂ ಕರೀತಾರೆ, ಅದು ಟ್ರೇಡ್ಸ್ಮನ್ನ ಅವ್ರದ್ದು ಕೂಡ 17.5 ಹಿಡ್ಕೊಂಡು 21 ಇರ್ತೈತಿ. ಅವ್ರದ್ದು 8ನೇ ಪರ್ಸೆಂಟೇಜ್ 33 ಮ್ಯಾಗ ಆಗಿರ್ಬೇಕು. ಆಲ್ಮೋಸ್ಟ್ ಅಲ್ಲಾಗಿ 8ನೇ ರಿಸಲ್ಟ್ ಎಲ್ಲ ಚಲೋ ಆಗಿರ್ತೈತಿ. ಒಟ್ಟು 8ನೇ ಪಾಸ್ ಆಗಿದ್ರೆ ಸಾಕು, ಅಂಥವ್ರಿಗೆ ಏನೈತಿ ಟ್ರೇಡ್ಸ್ಮನ್ ಹುದ್ದೆಗಳಿಗೆ ಅರ್ಜಿಯನ್ನು ಕರೀತಾರೆ. ಓಕೆ, ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಸೊ ಇಲ್ಲಿ ಡೇಟ್ ಆಫ್ ಬರ್ತ್ ನೋಡ್ರಿ, ಯಾವಾಗಿಂತ ಯಾವಾಗ ಜನಿಸಿರ್ಬೇಕಂತ ಹೇಳಿ ಕಿಶಿಂದ ಅದು ನೆಕ್ಸ್ಟ್ ಈಗ ಏನು ನೋಟಿಫಿಕೇಷನ್ ಬರ್ತಲ್ಲ, ಆ ನೋಟಿಫಿಕೇಷನ್ ಪ್ರಕಾರ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಸುಮ್ಮನೆ ನಿಮಗೆ ಕ್ಲಿಯರ್ ಇನ್ಫಾರ್ಮೇಷನ್ ಕೊಡ್ಬೇಕಂತ ಹೇಳಿ ಕಿಶಿಂದ ಈಗ ಹೇಳಾಕತ್ತಿದ್ದಾನೆ. ಇನ್ನು ಹೈಟ್ ಎಷ್ಟು ಇರಬೇಕು ಏನಂತ ಅದ್ರ ಬಗ್ಗೆ ಕೇಳ್ತಿರ್ತೀರಿ, ಅದನ್ನ ಹೈಟ ಕೆಳಗೆ ಹೇಳ್ತೀನಿ. ಆದ್ರೆ ಹೈಟ್ ರಿಲ್ಯಾಕ್ಸೇಷನ್ ಅಂದ್ರೆ ಯಾವ್ಯಾವ ಇದಕ್ಕೆ ಟ್ರೇಡಿಗೆ ಅಂದ್ರೆ ಯಾವ್ಯಾವ ಟ್ರೇಡಿಗೆ ಎಷ್ಟೆಷ್ಟು ಹೈಟ್ ಬೇಕಂತ ತೋರಿಸ್ತೀನಿ. ಮೊದಲು ಅದನ್ನು ನೋಡ್ಕೊಳ್ರಿ, ಆಮ್ಯಾಗ ಅಂತ ರಿಲ್ಯಾಕ್ಸೇಷನ್ ಎಷ್ಟೈತೆ ಅಂತ ತೋರಿಸ್ತಿರ್ತೀನಿ ನಿಮಗೆ ಫಸ್ಟಿಗೆ. ಸೊ ಇಲ್ಲಿ ನೋಡ್ರಿ, ಮೇನ್ ಹುಡುಗರ ಸಮಸ್ಯೆ ಅಂದ್ರೆ ಏನಂದ್ರೆ, ಸರ್ ನನ್ನ ಹೈಟ ಬರಂಗಿಲ್ಲ ರೀ, ನಾ ಏನು ಮಾಡಬೇಕು ಅಂತ ಹೇಸಿಂದ ಕೇಳ್ತಿರ್ತೀರಿ. ಅದಕ್ಕೆ ಏನೈತಿಲ್ಲ, ಹೈಟ ಮತ್ತು ಚೆಸ್ಟ್ ಎಷ್ಟ್ ಇರ್ಬೇಕಂತ ಹೇಸಿಂದ ನೋಡ್ಕೊಳ್ರಿ. ಮತ್ತು ಅದ್ರೊಳಗೆ ಮತ್ತು ಯಾವುದಕ್ಕೆ ಚೂಟ್ ಇರ್ತೈತಿ ಅಂದ್ರೆ ವಿನಾಯಿತಿ ಎದಕ್ಕೆ ಏನೈತಿ ಹೇಸಿಂದ ನೋಡ್ಕೋಬೋದು. ಜನರಲ್ ಡ್ಯೂಟಿಗೆ ಏನೈತಿಲ್ಲ, ಹೈಟ 166 ಸೆಂಟಿಮೀಟರ್ ಬೇಕು. ಎದೆ ಸುತ್ತಳತೆ 77, ಉಬ್ಸಿದ್ರೆ 5 ಸೆಂಟಿಮೀಟರ್ ಹೆಚ್ಚಾಗ್ಬೇಕು. ಅಂದ್ರೆ 77 ಹಿಡ್ಕೊಂಡು 82 ಆಗ್ಬೇಕು. ಇನ್ನು ಟೆಕ್ನಿಕಲ್ ಏನೈತಿಲ್ಲ, 165, ಅಂದ್ರೆ 1 ಸೆಂಟಿಮೀಟರ್ ಕಡಿಮೆ ಇರ್ತೈತೆ. ಇನ್ನು ಸ್ಟೋರ್ ಕೀಪರ, ಕ್ಲರ್ಕ್ ಏನೈತಿಲ್ಲ, ಅವ್ರದ್ದು 162 ಇರ್ತೈತೆ. ಇನ್ನು ಉಳಿದಿರ್ತಕ್ಕಂಥ ಟ್ರೇಡ್ಸ್ಮನ್ ಎಲ್ಲ ಏನೈತಿ 166 ಸೆಂಟಿಮೀಟ್ರ್ ಮ್ಯಾಗಿರ್ಬೇಕು. ಚೆಸ್ಟ್ ಏನೈತಿ ಎಲ್ಲರಿಗೂ ಸೇಮ್ ಇರ್ತೈತಿ, 77 ಹಿಡ್ಕೊಂಡು 83, ಉಬ್ಸಿದ್ರೆ 82 ಆಗ್ಬೇಕು, ಸಾರಿ, ಈ ಥರ ಇರ್ತೈತಿ. ಇನ್ನು ರಿಲ್ಯಾಕ್ಸೇಷನ್ ನೋಡ್ಕೊಳ್ರಿ. ಎಲ್ಲಂದ್ರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಒಳಗೆ ರಿಲ್ಯಾಕ್ಸೇಷನ್ ಎದಕ್ಕೆ ಕೊಡ್ತಾರಂದ್ರೆ ಸ್ಪೋರ್ಟ್ಸ್ಮನ್ ಯಾರಂದ್ರೆ national, state and those who republic represent ಮತ್ತು ಕಾಲೇಜ, ಸ್ಕೂಲ್, ಎಲ್ಲೇ ಯೂನಿವರ್ಸಿಟಿ ಚಾಂಪಿಯನ್ಶಿಪ್ ಇದ್ದರೂ ಸತಕ್ಕ ಏನೈತಿಲ್ಲ, ಅವ್ರಿಗೆ ಏನೈತಿಲ್ಲ, ಹೈಟ್ ಒಳಗೆ 2 ಸೆಂಟಿಮೀಟ್ರ್ ವಿನಾಯಿತಿ ಇರ್ತೈತಿ, ಚೆಸ್ಟ್ ಒಳಗೆ 3 ಇರ್ತೈತಿ, KG ಒಳಗೆ 5 ಸೆಂಟಿಮೀಟ್ರ್ 5 kg ನಿಮಗೆ ವಿನಾಯಿತಿ ಇರುತ್ತೆ. ಹೈಟ್ ಇದು ಸಮಸ್ಯೆ. ಇನ್ನು ನೆಕ್ಸ್ಟ್ ಪ್ರೊಸೆಸಿಂಗ್ ಏನಿರ್ತೈತಿ ಅಂದ್ರೆ, ಫಸ್ಟಿಗೆ ಏನಪ್ಪ ಅಂದ್ರೆ ಈಗ ಸಿಸ್ಟಮ್ ಏನು ಮಾಡ್ಯಾರ, ಎಕ್ಸಾಮ್ ಮಾಡ್ಯಾರ. ಎಕ್ಸಾಮ್ ಏನಿರ್ತೈತಪ್ಪ ಅಂದ್ರೆ ಎಕ್ಸಾಮ್ದೊಳಗೆ ಲ್ಯಾಂಗ್ವೇಜ್ಗಳು ನೋಡ್ಕೊಳ್ರಿ. ಎಕ್ಸಾಮ್ ಲ್ಯಾಂಗ್ವೇಜ್ಗಳನ್ನ ಇಲ್ಲಿ ತೋರ್ಸಾಕತ್ತೀನಿ ನೋಡ್ರಿ. ಸೊ ನಿಮಗೆ ಯಾವ್ದು ಬೇಕಾದ ಲ್ಯಾಂಗ್ವೇಜ್ದಾಗ ನೀವು ಪರೀಕ್ಷೆನ ಬರಿಬೋದು. ಇಲ್ಲಿ ಕನ್ನಡ ತೇಶನ್ ಮಾಡ್ಯಾರ, ಅದಕ್ಕೆ ಕನ್ನಡದು ನಮ್ಮ ಕನ್ನಡದಾಗೂ ಎಕ್ಸಾಮನ್ನು ಬರಿಬೋದು. ಇನ್ನು ಉಳಿದಿರ್ತಕ್ಕಂಥ 13 ಲ್ಯಾಂಗ್ವೇಜ್ ಒಳಗೆ ಎಕ್ಸಾಮನ್ನು ಬರಿಬೋದು. ಫಸ್ಟಿಗೇನ ಎಕ್ಸಾಮ್ ಇರ್ತಕ್ಕಂಥದ್ದು. ಸೊ ಎಕ್ಸಾಮ್ ತಯಾರಿನ ನೀವು ಚೆನ್ನಾಗಿ ಮಾಡ್ಕೋಬೇಕು. ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಬೇಕಾಗೋ ಡಾಕ್ಯುಮೆಂಟ್ಸ್ ಏನಪ್ಪ ಅಂತಂದ್ರೆ 10ನೇ ಮಾರ್ಕ್ಸ್ ಕಾರ್ಡ, ನಿಮ್ಮದು Aadhaar card, photo, Gmail ID, phone number ಇಷ್ಟು ಇತ್ತಂದ್ರೆ ಆರಾಮಾಗಿ ಅಪ್ಲಿಕೇಶನನ್ನು ಹಾಕೋಬೋದು. ಇನ್ನು ಎಕ್ಸಾಮ್ದಾಗ ಸಿಲೆಬಸ್ ಏನೇನು ಇರ್ತೈತಿ ಅಂದ್ರೆ ಅದನ್ನು ಕರೆಕ್ಟಾಗಿ ನಿಮ್ಗೆ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೇನೆ. ಇನ್ನು ಫಿಸಿಕಲ್ ನೋಡ್ಕೊಳ್ರಿ. ಫಿಸಿಕಲ್ದಾಗ ಏನೈತಿ, ಎಕ್ಸಾಮ್ ಆದ ಬಳಿಕ ಎಕ್ಸಾಮ್ದಾಗ ಯಾರು ಮಿನಿಮಮ್ ಮಾರ್ಕ್ಸ್ ತೊಗೊಂಡ್ ಕಿಶನ್ ಪಾಸ್ ಆಗಿರ್ತಾರೆ ಅಂದ್ರೆ ಆಲ್ಮೋಸ್ಟ್ ಅಲ್ಲಾಗಿ ಮೊನ್ನೆ ಥರ ಏನೈತಿ ಭಾಳಷ್ಟು ಹುಡುಗರನ್ನ ಆಯ್ಕೆ ಮಾಡ್ಕೊಂಡಾರ. ಅದ್ರೊಳಗೆ ಭಾಳ ಕಡಿಮೆ ಮಾರ್ಕ್ಸ್ ತೊಗೊಂಡವ್ರನ್ನು ಕೂಡ ಸೆಲೆಕ್ಷನ್ ಮಾಡ್ಕೊಂಡಾರ. ಅದಕ್ಕೆ ಏನೈತಿಲ್ಲ, ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಇರ್ತೈತಿ. ಆನ್ಲೈನ್ದಾಗ ಕಮೆಂಟ್ CET CEE ಅಂತ ಇರ್ತೈತಿ, ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ ಅಂತ ಇಸಿಂದ, ಆನ್ಲೈನ್ ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ ಅಂತ ಇಸಿಂದ ಈ ಥರ ಇದನ್ನ ಇರ್ತೈತಿ. ಅದಕ್ಕೆ ಬೇಕಾಗೋದೆಲ್ಲನೂ ತಯಾರಿ ಚೆನ್ನಾಗಿ ಮಾಡ್ಕೊಳ್ರಿ. ಆಲ್ಮೋಸ್ಟ್ ಅಲ್ಲಾಗಿ ಟ್ರೇಡ್ದೊಳಗೆ ಏನೈತಿಲ್ಲ, ಸೊ ಯಾವುದು GD ಡ್ಯೂಟಿಗೆ ಏನೈತಿ ಹೆಚ್ಚಾಗಿ ಹುಡುಗರು ಅಪ್ಲಿಕೇಶನ್ ಹಾಕೋದು GDದ. ಅಲ್ಲಿ ಎಷ್ಟು ಅಂದ್ರೆ 50 ಪ್ರಶ್ನೆ ಇರ್ತಾವೆ, 100 ಮಾರ್ಕ್ಸ್ ಇರ್ತಾವೆ ಎಲ್ಲಿ ಎಕ್ಸಾಮ್ದಾಗ. ಎಕ್ಸಾಮ್ ಆದ ಬಳಿಕ ಏನೈತಿ ಫಿಸಿಕಲ್ ಇರ್ತೈತಿ. ಸೊ ಫಿಸಿಕಲ್ ಆದ ಬಳಿಕ ಅಲ್ಲಿ ಕೂಡ ಮಾರ್ಕ್ಸ್ ಇರ್ತಾವೆ. ಅಲ್ಲಿ ಮಾರ್ಕ್ಸ್ ಎಷ್ಟು ಇರ್ತಾವಪ್ಪ ಅಂತಂದ್ರೆ ಫಿಸಿಕಲ್ದೊಳಗೆ 100 ಮಾರ್ಕ್ಸ್ ಇರ್ತಾವೆ, ಗ್ರೂಪ್ ವೈಸ ಮಾರ್ಕ್ಸ್ ಇರ್ತಾವೆ, ಅದನ್ನು ಹೇಳ್ತೀನಿ ನಿಮಗೆ. ಇನ್ನು NCC ಯಾರ್ಯಾರ್ದಾಗಿರ್ತೈತಿ, ಸ್ಪೋರ್ಟ್ಸ್ಮ್ಯಾನ್ದವ್ರಿಗೆ ಎಷ್ಟು ಮಾರ್ಕ್ಸ್ ಕೊಡ್ತಾರೆ, ಯಾವುದಕ್ಕೆ ಯಾವ ಟ್ರೇಡಿಗೆ ಎಷ್ಟು ಕೊಡ್ತಾರೆ ಅಂತ ಇಷ್ಟ ನೋಡ್ಕೊಳ್ರಿ, ಇಲ್ಲಿ ತೋರಿಸ್ತೀನಿ.
ಸ್ಪೋರ್ಟ್ಸ್ಮೆನ್ ರಿಲ್ಯಾಕ್ಸೇಷನ್ ಇಲ್ಲಿ ಐತೆ ನೋಡ್ರಿ. ಯಾವ್ಯಾವ್ದು ಎಲ್ಲೆಲ್ಲಿ ಏನೇನು ನೀವು ಸ್ಪೋರ್ಟ್ಸ್ ಆಡಿರ್ತೀರಿ ಅದ್ರ ಮ್ಯಾಗ ಡಿಪೆಂಡ್ ಇರ್ತೈತಿ ಎಷ್ಟೆಷ್ಟು ಮಾರ್ಕ್ಸ್ ಕೊಡ್ತಾರಂತ ಇಲ್ಲಿ ಕೊಟ್ಟಿದ್ದಾರೆ. ಅಂದ್ ಈ ನೋಟಿಫಿಕೇಷನ್ ಪೂರಾ ಆಫೀಸಲ್ಲಿ ಮತ್ತೊಂದು 2026-27ದು ಏನು ನೋಟಿಫಿಕೇಷನ್ ಬರುತ್ತೆ ಅವಾಗ ವಿಡಿಯೋ ಅದನ್ನು ನಿಮ್ಗೆ ನೋಟಿಫಿಕೇಷನ್ Snehajivi official ಟೆಲಿಗ್ರಾಮ್ದಾಗ ಹಾಕ್ತೀನಿ. ಇದು ಸುಮ್ಮನೆ ನಿಮ್ಗೆ ತಿಳಿಸೋ ಸಂಬಂಧ ಇದನ್ನು ವಿಡಿಯೋ ಮಾಡಿ ತೋರ್ಸಾಕತ್ತೀನಿ. ಇದು ಹಳಿ ನೋಟಿಫಿಕೇಷನ್ ಐತೆ, ಇದ್ರೊಳಗೆ ಬದಲಾವಣೆನೂ ಆಗ್ಬೋದು. ಅಂತ NCC A certificate ಇತ್ತರ 5 ಮಾರ್ಕ್ಸ್ ಕೊಡ್ತಾರೆ ಯಾರು, ಇದು GDದವ್ರಿಗೆ ಮತ್ತು ಕ್ಲರ್ಕ್ದವ್ರಿಗೆ ಪ್ರತಿಯೊಬ್ಬರಿಗೆ ಏನಂತಲೇ 5 ಮಾರ್ಕ್ಸ ಹೆಚ್ಚಿಗೆ ಕೊಡ್ತಾರೆ. ಏನೋ NCC B ಇತ್ತಂದ್ರೆ 10 ಮಾರ್ಕ್ಸ್ ಹೆಚ್ಚಿಗೆ ಕೊಡ್ತಾರೆ. NCC C certificate ಇತ್ತಾರೆ GDದವ್ರಿಗೆ 20 ಮಾರ್ಕ್ಸ್ ಕೊಡ್ತಾರೆ. ಇನ್ನು ಉಳಿದಿರ್ತಕ್ಕಂಥ ಟ್ರೇಡ್ದವ್ರಿಗೆ ಏನೈತಿ 15 ಮಾರ್ಕ್ಸ್ ಹೆಚ್ಚಿಗೆ ಕೊಡ್ತಾರೆ. ಇನ್ನು NCC C certificate ಜೊತೆಗೆ ಪರೇಡ್ ಯಾರು ಮಾಡಿರ್ತಾರೆ ಅವರಿಗೆ 25% ಮಾರ್ಕ್ಸ್ ಕೊಡ್ತಾರೆ. ಜೊತೆಗೆ ಏನಂತಲೇ ಉಳ್ಕಿದ ಪೋಸ್ಟಿಗೆ 20 ಮಾರ್ಕ್ಸ ಕೊಡ್ತಿರ್ತಾರೆ. ಈ ಥರ ಇರ್ತೈತಿ. ಇನ್ನು ITIದವ್ರಿಗೂ ಮಾರ್ಕ್ಸ್ ಇರ್ತೈತಿ. ಯಾವುದಕ್ಕಂದ್ರೆ ಸೊ ಇಲ್ಲಿ ಟೋಟಲ್ ಟೆಕ್ನಿಕಲ್ ಮಾರ್ಕ್ಸ್ ಒಳಗೆ ಏನೈತಿಲೆ ITIದು 2 ವರ್ಷ. ಸೊ ಸೆಕೆಂಡ್ PUC ಮುಂದೆ 10th plus 2 ಅಥವಾ 3 ಇಯರ್ ಡಿಪ್ಲೊಮಾ ಆಗಿದ್ರೆ ಅದಕ್ಕೂ ಮಾರ್ಕ್ಸ್ ಇರ್ತೈತಿ. 2 ಇಯರ್ಸ್ ITI ಆಗಿತ್ತಂದ್ರೆ 20 ಮಾರ್ಕ್ಸ್ ಇರ್ತೈತಿ. ಈ ಕೋರ್ಸಸ್ ಎಲ್ಲ ನೋಡ್ಕೊಳ್ರಿ. 12ನೇ ಆಗಿ ಇಷ್ಟಂದ್ರೆ ಈ ಥರ ಮಾರ್ಕ್ಸ್ಗಳು ಭಾಳ ಚಂದ ಮಾರ್ಕ್ಸ್ಗಳು ಕೊಡ್ತಿರ್ತಾರೆ. ಎಲ್ಲ ನೀವು ಚೊಲ್ತಂಗೆ ಯೂಸ್ ತೊಗೋಬೇಕು. ಅವೆಲ್ಲ ನಿಮ್ಮ ತಗ ಸರ್ಟಿಫಿಕೇಟ್ ಇದ್ರೂ ಕೂಡ ಗೊತ್ತಿರಂಗಿಲ್ಲ. ಅದಕ್ಕೆ ಏನೈತಿ ಈ ಥರ ಮಾರ್ಕ್ಸ ಹಿಂಗೆಲ್ಲ ನೀವು ಸರ್ಟಿಫಿಕೇಟ್ ಐತಿ ಕೊಟ್ರಂದ್ರೆ ಅಲ್ಲಿ ಮಾರ್ಕ್ಸ್ ಕೂಡ ನಿಮ್ಗೆ ಸಿಗ್ತಿರ್ತಾವೆ. ಎಕ್ಸಾಮ್ ಪಾಸ್ ಆದ ಬಳಿಕ ಏನೈತಿ ಫಿಸಿಕಲ್ ಇರ್ತೈತಿ. ಫಿಸಿಕಲ್ದೊಳಗೆ ಏನೈತಿ 16 ಮೀಟ್ರ್ ರನ್ನಿಂಗ್ ಇರ್ತೈತಿ. ಸೊ ಪ್ಲಸ್ 10 ಹೊಡಿದಿರುತ್ತೆ. ಇದಕ್ಕೆ ಅಷ್ಟ 100 ಮಾರ್ಕ್ಸ್ ಇರ್ತೈತಿ. ಇದ್ರೊಳಗೆ ಯಾರು 100 ಮಾರ್ಕ್ಸ್ ತೊಗೊಂತೀರಿ, ಎಕ್ಸಾಮ್ ಒಂದು ಯಾರು ಒಂದು 40 50 ತೊಗೊಂಡ್ರೆ ಅಂದ್ರೆ ಆರಾಮಾಗಿ 100% ಜಾಬ್ ಆಗ್ತೈತೆ. ಆಲ್ಮೋಸ್ಟ್ ಹುಡುಗರು ಬರೀ 40 ಮಾರ್ಕ್ಸ್ ತೊಗೊಂಡವ್ರನ್ನೂ ಕೂಡ ನೌಕರಿ ಮಾಡ್ಕೊಂಡಾರ. ಈಗ ಫಸ್ಟ್ ಗ್ರೂಪ್ನಾಗ ರನ್ನಿಂಗ್ ಹೊಡೆದ್ರಿ ಅಂದ್ರೆ ಅದು 5 ನಿಮಿಷ 30 ಸೆಕೆಂಡ್ ಇರ್ತೈತಿ, 60 ಮಾರ್ಕ್ಸ ಫುಲ್ ಇರ್ತೈತಿ. 10 ಪ್ಲಸ್ ಹೊಡೆದ್ರಿ ಅಂದ್ರೆ 40 ಮಾರ್ಕ್ಸ ಇರ್ತೈತಿ. ಇಲ್ಲಿ 100 ಮಾರ್ಕ್ಸ ಪೂರ ಆಯ್ತೈತಿ ನಿಮ್ಮದಿದ. ಇನ್ನು ಮುಂದೆ ಉಳಿದಿರ್ತಕ್ಕಂಥ ಸೆಕೆಂಡ್ ಗ್ರೂಪ್ನಾಗ 5 ನಿಮಿಷ 31 ಸೆಕೆಂಡ್ ಹಿಡ್ಕೊಂಡು 5 ನಿಮಿಷ 45 ಸೆಕೆಂಡ್ ಹೊಡೆದ್ರಂದ್ರೆ 48 ಮಾರ್ಕ್ಸ್. ಅಂದ್ರೆ ಇಲ್ಲೇ ನಿಮಗೆ 12 ಮಾರ್ಕ್ಸ್ ಕಡಿಮೆ ಆಯ್ತು. ಇಲ್ಲಿ 9 ಪ್ಲಸ್ ಹೊಡೆದ್ರೆ 33 ಮಾರ್ಕ್ಸ್, ಅಂದ್ರೆ ಇದಕ್ಕೆ 7 ಮಾರ್ಕ್ಸ್ ಕಡಿಮೆ ಆಯ್ತು. ಎರಡರ ಮ್ಯಾಗ ವಿಚಾರ ಮಾಡಿರಿ, ಇಷ್ಟು ಮಾರ್ಕ್ಸ್ ಕಡಿಮೆ ಆದ್ರೆ ನಿಮ್ಮದು ಅಲ್ಲಿ ಮತ್ತೆ ಎಕ್ಸಾಮ್ದಾಗ ಹೆಚ್ಚಿಗೆ ಸ್ಕೋರ್ ಮಾಡ್ಬೇಕಾಗತ್ತೆ. ಥರ್ಡ್ ಗ್ರೂಪು, ಫೋರ್ತ್ ಗ್ರೂಪು ಈ ಥರ ಯಾರು ಬೇಕಾದೆಲ್ಲನೂ ಹೊಡೆದವರು ನೌಕರಿ ಬೆಳಗಾವಿ ಯಾರೋದಾಗ ಮಾಡ್ಕೊಂಡಾರ. ಅದಾದ ಬಳಿಕ ಏನೈತಿ ಮೆಡಿಕಲ್ ಇರ್ತೈತಿ. ಮೆಡಿಕಲ್ದಾಗ ಏನೈತಿ ಆಲ್ಮೋಸ್ಟ್ ಹೋಲ್ ಬಾಡಿ ಎಲ್ಲ ಚೆಕ್ ಮಾಡ್ತಾರೆ. ಟ್ಯಾಟೋ ಏನೈತಿ ಸೊ ಅದನ್ನು ನೋಡ್ತಾರೆ, ಎಷ್ಟು ಇರಬೇಕು ಟ್ಯಾಟೋ ಏನು ಇರ್ಬೇಕು ಅಂತ ಹೇಸಿಂದ ಅದೆಲ್ಲನೂ ಅದ್ರ ತನಕ ಇರ್ತೈತೆ. ಇನ್ನು ಹೈಟ್ ತಕ್ಕ ವೇಟ್ ತೊಗೋತಾರೆ ಅಂತ ಹೇಳ್ತಾರೆ. ಅದು ಎಷ್ಟು ಮಿನಿಮಮ್ ಇರಬೇಕು ಇಲ್ಲಿ ನೋಡ್ಕೊಳ್ರಿ. ಕಂಪಲ್ಸರಿ ಆಗಿರ್ಬೇಕಾಗಿರ್ತಕ್ಕಂಥದ್ದು 66 ಸೆಂಟಿಮೀಟ್ರ್, 166 ಸೆಂಟಿಮೀಟ್ರ್ ಮ್ಯಾಗಿತ್ತಂದ್ರೆ ಕಂಪಲ್ಸರಿ ನಿಮ್ಮದು 149ರ ಮ್ಯಾಗ ವೇಟ್ ಇರ್ಬೇಕು. ಅದಕ್ಕಿಂತ ಕಡಿಮೆ ಇತ್ತಂದ್ರೆ ಅಂಡರ್ ವೇಟ. ಸೊ 150ರ ಮ್ಯಾಗ 52ರ ಮ್ಯಾಗ ಇತ್ತಂದ್ರೆ ಓವರ್ ವೇಟ, ಈ ಥರ ಇರ್ತೈತೆ. ಸೊ ಅದಕ್ಕೆ ಏಜ್ ತಕ್ಕಂಗೆ ಇರ್ತೈತಿ. ಇಲ್ಲಿ ಏಜ್ ತಕ್ಕೂ ಕೊಟ್ಟಿರ್ತಾರೆ, ಹೆಚ್ಚು ಕಮ್ಮಿ ನಡಿತೈತೆ. ಈಗ 17 ವಯಸ್ಸು ಹಿಡ್ಕೊಂಡು 20 ವಯಸ್ಸು ತನಕ ಇದ್ರಿ ಅಂದ್ರೆ 60 ಏಜ್ ತನಕ ಇರ್ಬೇಕು. 60 ಏಜ್ ತನಕ ಸೊ ಮಿನಿಮಮ್ ವೇಟ 49ರ ಮ್ಯಾಗ ಇರಬೇಕು. ಹೆಚ್ಚಿಗೆ ಅಂದ್ರೆ 60 ಇದ್ರೆ ನಡಿತೈತಿ. ಯಾವ್ದು 166 ಹೈಟ್ ಇದ್ದವ್ರದ್ದು. ಅದೇ ಥರ ಏನೈತಿ ಇವರೆಲ್ಲನೂ ನೋಡ್ಕೊಳ್ರಿ, ಈ ಎಲ್ಲನೂ ಹೈಟ್ ಎಷ್ಟು ಇರಬೇಕು ಏನಂತ ಹೇಸಿಂದ.
ಕರೆಕ್ಟ್ ಹಂಗೆ ಅಪ್ಲಿಕೇಶನ್ ಅದು ಸ್ಟಾರ್ಟ್ ಆಗುತ್ತೆ. ಅಪ್ಲಿಕೇಶನ್ ಹಾಕ್ಕೊಳ್ರಿ, ಚಲೋ ತಂಗೆ ತಯಾರಿ ಮಾಡ್ಕೊಳ್ರಿ. ಸೊ ಯಾವ ಬುಕ್ಸ್ ಓದಬೇಕು ಏನಂತ ಅದನ್ನೆಲ್ಲ ಕೇಳ್ಕೊತ ಹೋಗ್ಕೋಬೇಡ್ರಿ. ಭಾಳಷ್ಟು ಸಿಲೆಬಸ್ ಅಂತೂ ಈಜಿ ಇರುತ್ತೆ. ಅಷ್ಟು ನೀವು ಹಂಗೆ ಕರೆಕ್ಟ್ ಹಂಗೆ ಪ್ರಿಪ್ರೇಷನ್ ಮಾಡ್ರಂದ್ರೆ ಆರಾಮಾಗೇನ ಆಗ್ತೈತೆ. ಆದಷ್ಟು ನಾ ಹೇಳೋದೇನಪ್ಪ ಅಂತಂದ್ರೆ, ಎಲ್ಲರ ಕ್ಲಾಸ್ ಮಾಡ್ಕೊಂಡ್ರೆ ಬೇಸಿಕ್ ನಾಲೆಜ್ ತೊಗೊಂಡ್ರು ಚಲೋ. ಇಲ್ಲಿಕರ ಡೈಸ್ ಪಬ್ಲಿಷಿಂಗ್ ಧಾರವಾಡದವ್ರದ್ದು ಕನ್ನಡ ಪುಸ್ತಕ ಅವರು ಕೂಡ ಹಾಕಿದ್ದಾರೆ. ಅದ್ರದ್ದು ಬೇಕಂದ್ರೆ ಲಿಂಕ್ ಏನೈತಿ ವಿಡಿಯೋ ಮಾಡ್ಕಿಸಿಂದ ಇನ್ಸ್ಟಾಗ್ರಾಮ್ದಾಗ ಹಾಕ್ತೀನಿ. ತಯಾರಿ ಚೆನ್ನಾಗಿ ಮಾಡ್ಕೊಳ್ರಿ. ದೇವ್ರು ಒಳ್ಳೇದು ಮಾಡಲಿ. God bless you all. Jai Hind. So ಇದು ಇನ್ನೊಂದು ಏನಪ್ಪ ಅಂತಂದ್ರೆ, ಇದು ಹಳೆ ನೋಟಿಫಿಕೇಷನ್ ಪ್ರಕಾರ ನಿಮಗೆ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೇನೆ. ಅದು ನೋಟಿಫಿಕೇಷನ್ ಹೊಸದು ಬಂದ ಕೂಡಲೇ ಏನೈತಿಲ್ಲ ಮತ್ತೊಂದು ಪೂರ್ತಿ ವಿಡಿಯೋ ಮಾಡಿ ಹಾಕ್ತೀನಿ. ಆದ್ರೆ ಇದ್ರೊಳಗೆ ಏನೂ ಚೇಂಜ್ ಆಗಂಗಿಲ್ಲ. ಯಾವ ಡೇಟ್ ಆಫ್ ಬರ್ತ್ ಒಳಗೆ ಜನಿಸಿರಬೇಕು ಅನ್ನೋದು ಮಾತ್ರ ಇದ್ರೊಳಗೆ ಮೆನ್ಷನ್ ಆಗಿಲ್ಲ. ಅಂದ್ರೆ ಇದು ಹಳಿದೈತಿ, ನಾನು ಅದನ್ನು ಹೇಳಿಲ್ಲ. ನಾನು ಉಳ್ಕಿದ್ದೆಲ್ಲ ಇದ್ದಕ್ಕಿದ್ದಂಗೆ ಇರ್ತೈತಿ. ಇದ್ರೊಳಗೆ ಏನೂ ಬದಲಾವಣೆ ಆಗಿಲ್ಲ. ಇದ್ರೊಳಗೆ ಏನೋ ಬದಲಾವಣೆ ಆಗಿದ್ರು ಕೂಡ ಸೊ ಮತ್ತೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ದೇವ್ರು ಒಳ್ಳೇದು ಮಾಡಲಿ. ಹಂಗೆ ಯಾರ್ದು ಅಗ್ನಿವೀರ್ಗೆ ತಯಾರು ಮಾಡಕತ್ತಾರ ಅಂಥ ಹುಡುಗರಿಗೆ ಮತ್ತು ಎಕ್ಸಾಮ್ ಫೇಲ್ ಆದವ್ರಿಗೆ, ಮೆಡಿಕಲ್ ಫೇಲ, ಫೈನಲ್ ಮೆರಿಟ್ ಫೇಲ್ ಆದ ವಿದ್ಯಾರ್ಥಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಜೈ ಹಿಂದ್.